ನಮಸ್ಕಾರ, ನಾನು ಭವ್ಯಶ್ರೀ ಬಿ ಎಂ. ನಾನು I I B S ಕಾಲೇಜ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ನಾನು ಬಿ ಕಾಮ್ ಮತ್ತು ಬಿ ಬಿ ಎ ಸ್ಟೂಡೆಂಟ್ಸ್ಗೆ ಕ್ಲಾಸಸ್ ತೊಗೊತಿದ್ದೀನಿ. ಬಿ ಕಾಮ್ಗೆ costing methods and techniques subjects ತೊಗೊತಿದ್ದೀನಿ. Next ನಾನು ಬಿ ಬಿ ಎಗೆ ಎರಡು ಸಬ್ಜೆಕ್ಟ್ಸ್ ತೊಗೊತಿದ್ದೀನಿ, ಕಾಂಪನ್ಸೇಷನ್ ಆ್ಯಂಡ್ ಪರ್ಫಾರ್ಮೆನ್ಸ್ ಮ್ಯಾನೇಜ್ಮೆಂಟ್. ನಮ್ಮ ಕಾಲೇಜಿನಲ್ಲಿ B Com with integrated A C C A coaching ಕೊಡ್ತಿದ್ದೀವಿ. ಅದರಲ್ಲಿ ಮಕ್ಕಳು ಬಿ ಕಾಮ್ ಚೂಸ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಫೈವ್ ಸಬ್ಜೆಕ್ಟ್ಸ್ ಎಕ್ಸಮ್ಷನ್ಸ್ ಇರುತ್ತೆ, ಸೆವೆನ್ ಸಬ್ಜೆಕ್ಟ್ಸ್ ಬರೀಬೇಕಾಗಿರುತ್ತೆ. Next, when it comes to B B A students, they will be having and two subject exemptions and they have to write about nine subjects. ಫ್ಯೂಚರಲ್ಲಿ ಗ್ಲೋಬಲ್ ಫಿನಾನ್ಸ್ ಮಾಡಬೇಕು ಅಂದರೆ ಎ ಸಿ ಸಿ ಎ ಮುಖಾಂತರ ಹೋದರೆ ಒಳ್ಳೇದಾಗುತ್ತೆ. ಬಿ ಕಾಮ್ ಮತ್ತು ಬಿ ಬಿ ಎ ಮುಗ್ದಾಗಿದ ತಕ್ಷಣ ಅವ್ರಿಗೆ ಪ್ಲೇಸ್ಮೆಂಟ್ ಸಿಗುತ್ತೆ. ಅವರೆಲ್ಲ ಸಬ್ಜೆಕ್ಟ್ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ಅಂದರೆ at least one or two ಕಂಪ್ನೀಸಲ್ಲಿ place ಆಗ್ತಾರೆ. ನೆಕ್ಸ್ಟ್ ಅದರಲ್ಲೂ A C C A coaching ತೊಗೊತಿರುವಂಥ ಮಕ್ಕಳಿಗೆ ಅಟ್ಲೀಸ್ಟ್ ಒಂದು ಟೂ ಸಬ್ಜೆಕ್ಟ್ಸ್ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ಅಂದರೆ at least six lakh package ಇರುವಂಥ ಕಂಪ್ನಿನ ಪ್ಲೇಸ್ ಮಾಡಿ ಕೊಡ್ತೀವಿ. ಇನ್ನೂ ಏನಾದರೂ ನಿಮಗೆ ಬೇರೆ ಇನ್ಫಾರ್ಮೇಷನ್ I I B S ಬಗ್ಗೆ ಬೇಕು ಅಂದರೆ ನಮ್ಮ ವೆಬ್ಸೈಟ್ನ ವಿಸಿಟ್ ಮಾಡಿ. Thank you.